ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಅನ್ವಿತಾ ಉಡುಪಿ. ಹರೇ ಕೃಷ್ಣ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಅಂದ್ಕೊಂಡಿದ್ದೇನೆ. ಆ್ಯಂಡ್ ಇವತ್ತಿನ ವಿಷಯ ಏನಪ್ಪ ಅಂದರೆ ಮೆಂತೆ ಗಂಜಿ ಮಾಡ್ತಾ ಇದ್ದೇನೆ. ಆ್ಯಂಡ್ ನಾನು ಇವತ್ತು ಈ ಕುಕ್ಕರಲ್ಲಿ ಮಾಡಿ ತೋರಿಸ್ತೇನೆ. ಕೆಲವರೆಲ್ಲ ಹಾಗೆ ಮಾಡ್ತಾರೆ, ಬಟ್ ನಾನು ಕುಕ್ಕರಲ್ಲಿ ಮಾಡಿ ತೋರಿಸ್ತೇನೆ. ಸ್ವಲ್ಪ ಇದು ಹೀಗೇನೆ ಆಗಬೇಕು ಆಯಿತಾ, ಅಂದರೆ ಬೇರೆ ಬೇರೆ ಸ್ಟೈಲಲ್ಲಿ ಮಾಡ್ತಾರೆ, ಬಟ್ ಇದು ನಾನು ನನ್ನ ಸ್ಟೈಲಲ್ಲಿ ಮಾಡಿದ್ದು ಆಯಿತಾ. ನನ್ನ ಚಿಕ್ಕಮ್ಮ ಹೇಳ್ತಾ ಇದ್ದರು ಇದು ಸ್ವಲ್ಪ ನೀರು ಆಗಬೇಕು ಅಂತ. ಆದರೆ ಏನು ಗೊತ್ತುಂಟಾ, ಒಬ್ಬೊಬ್ಬರು ಒಂದೊಂದು ರೀತಿ ಮಾಡ್ತಾರೆ. ಇದಕ್ಕೆ ಸ್ವಲ್ಪ ನೀರು ಹಾಕಿ ಮತ್ತೆ ಪುನಃ ನೀವು ಬಿಸಿ ಸಹ ಮಾಡ್ಬೋದು. ಯಾಕಂದರೆ ಇದು ಎರಡು ವಿಸಿಲ್ ಅಷ್ಟೇ ನಾನು ತೆಗೆದದ್ದು. ನೋಡಿ, ಇವತ್ತು ನಾನು ಮೆಂತೆ ಗಂಜಿ ಮಾಡ್ತಾ ಇದ್ದೇನೆ ಆಯಿತಾ. ಇದು ನಮ್ಮ ತುಳುನಾಡಿನ ಫೇಮಸ್ ಮೆತ್ತೆದ ಗಂಜಿ. ಈ ಬಿಸಿ ಬಿಸಿ ಮೆಂತೆ ಗಂಜಿಗೆ ಉಂಟಲ್ಲ ಸ್ವಲ್ಪ ತುಪ್ಪ ಮಿಕ್ಸ್ ಮಾಡಿ ಉಂಟಲ್ಲ ತಿಂದರೆ ಉಂಟಲ್ಲ, ಆಹಾ ಸ್ವರ್ಗ ಆಯಿತಾ. ಈ ಮೆಂತೆ ಗಂಜಿ ಮಾಡಲಿಕ್ಕೆ ಉಂಟಲ್ಲ ನಾನು ಅರ್ಧ ತೆಂಗಿನಕಾಯಿನ ತಗೊಂಡಿದ್ದೇನೆ. ಹಾಗೆ ಇದು ಮೆಂತೆ ಒಂದು ಗಂಟೆ ನೆನೆಸಿಟ್ಟಿದ್ದೇನೆ ಆಯಿತಾ. ಕೆಲವರೆಲ್ಲ ಎರಡು ಗಂಟೆ ತನಕ ನೆನೆಸಿಡ್ತಾರೆ, ನಾನು ಒಂದು ಗಂಟೆ ನೆನೆಸಿಟ್ಟಿದ್ದೇನೆ. ಆದರೆ ಇದು ಇಷ್ಟು ಆದರೆ ಸಾಕು ಆಯಿತಾ. ಮೊದಲುಂಟಲ್ಲ ನಾನು ತೆಂಗಿನಕಾಯಿನ ತುರಿತಾ ಇದ್ದೇನೆ. ಸೊ ತುರಿದು ಮೊದಲು ಇಟ್ಕೊಳ್ಳುವ ಅಂತ ಹೇಳಿ. ಈ ತೆಂಗಿನಕಾಯಿ ಉಂಟಲ್ವ ತುರಿಯುವಾಗ ಸ್ವಲ್ಪ ಹುಷಾರು ಆಯಿತಾ, ಕೈಗೆಲ್ಲ ತಾಗತ್ತೆ. ಅಂದರೆ ಕೈಗೆ ಆಚೆ ಈಚೆ ಮಾಡ್ತಾ ಇರ್ತೇವಲ್ಲ, ಸೊ ಅದು ತಾಗ್ತದೆ. ನಮ್ಮ ಮನೆಯಲ್ಲಿ ಉಂಟಲ್ಲ ಎರಡು ತೆಂಗಿನಕಾಯಿ ತುರಿತಾರಲ್ಲ, ಸೊ ಅದು ಮಣೆ ಉಂಟು. ಆದರೆ ನಾನು ಇದರಲ್ಲಿ ಮಾಡ್ತಾ ಇದ್ದೇನೆ, ಯಾಕಂದರೆ ಅದು ಉಂಟಲ್ಲ ಸ್ವಲ್ಪ ಕತ್ತಿ ಮತ್ತು ತೆಂಗಿನಕಾಯಿದು ತೆಂಗಿನಕಾಯಿ ತುರಿತಾರಲ್ಲ, ಸೊ ಆ ಥರ ಇದೆ. ಸೊ ಓಕೆ, ನಮ್ಮದು ರೆಡಿ ಆಯಿತು ಆಯಿತಾ. ಈಗ ನೋಡಿ, ಒಂದು ಕಪ್ಪಷ್ಟು ಉಂಟಲ್ಲ ಬೆಲ್ಲ ತಕ್ಕೊಂಡಿದ್ದೇನೆ. ಸೊ ಮೆಂತೆ ಇದಕ್ಕಿಂತ ಸ್ವಲ್ಪ ಕಡಿಮೆ ಹಾಕಿ, ಹಾಗೆ ಇದು ನಾನು ಆಗ ತೆಂಗಿನಕಾಯಿನ ತುರಿದಿಟ್ಟಿದ್ದೇನಲ್ಲ, ಸೊ ಅದು ಈಗ ಉಂಟಲ್ಲ ನಾವು ಇದೆಲ್ಲವನ್ನು ಸಹ ಮಿಕ್ಸಿ ಜಾರಿಗೆ ಹಾಕುವ, ಅಂದರೆ ಗ್ರೈಂಡ್ ಮಾಡಿ ತರಬೇಕು ಇದಿಷ್ಟನ್ನು ಸಹ. ನೀವು ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳಿ ಆಯಿತಾ, ಇಲ್ಲಾಂದರೆ ಒಮ್ಮೆಲೆ ಅದು ಮೇಲೆ ಬರ್ತದೆ. ಸೊ ಸ್ವಲ್ಪ ಹುಷಾರು. ಮೊದಲುಂಟಲ್ಲ ಮೆಂತೆಯನ್ನು ಹಾಕ್ಕೊಳ್ಳುವ ನಾವು, ಅದರ ನಂತರ ತೆಂಗಿನಕಾಯಿ ತುರಿ ಮತ್ತು ಬೆಲ್ಲ ಎಲ್ಲ ಹಾಕ್ಕೊಳ್ಳುವ. ಸೊ ಮಿಕ್ಸ್ ಮಾಡುವ ಆಯಿತಾ. ಮತ್ತು ಸ್ವಲ್ಪ ನಿಮಗೆ ಎಷ್ಟು ನೀರು ಬೇಕು ನೋಡಿ, ಸೊ ಅಷ್ಟು ಹಾಕಿ ಇದನ್ನು ಗ್ರೈಂಡ್ ಮಾಡಿ ತಕ್ಕೊಂಡು ಬರೋದು. ಮತ್ತೆ ಉಂಟಲ್ಲ ನಾವು ಮೆಂತೆಯನ್ನು ತೊಳಿಬೇಕು ಆಯಿತಾ, ಹಾಗೆಯೇ ಹಾಕಬೇಡಿ. ಮತ್ತೆ ನೆನೆಸಿ ಆದಮೇಲೆ ಮತ್ತೆ ಪುನಃ ತೊಳಿಬೇಕು ಅದನ್ನು. ಸೊ ನೆಕ್ಸ್ಟ್ ಈಗ ತೆಂಗಿನಕಾಯಿ ತುರಿ ಕೂಡ ಹಾಕ್ಕೊಳ್ತೇನೆ, ಬೆಲ್ಲ ಸಹ ಹಾಕಿದ್ದೇನೆ.
ಇದು ನೋಡಿ, ನಾನು ಅಕ್ಕಿ ಒಂದು ಲೋಟ ಮತ್ತು ಸ್ವಲ್ಪ ತಗೊಂಡಿದ್ದೇನೆ ಅಷ್ಟೇ. ಅಂದರೆ ನಾವು ಜಾಸ್ತಿ ತಿನ್ನೋದು ಅದು ಆಗೋದಿಲ್ಲಲ್ಲ, ಅದಕ್ಕೋಸ್ಕರ ನಾವು ಸ್ವಲ್ಪ ಇಷ್ಟು ಹಾಕಿದ್ದೇನೆ. ನೆಕ್ಸ್ಟ್ ಇದನ್ನು ಚೆಂದ ಮಾಡಿ ತೊಳಿಬೇಕು ಆಯಿತಾ. ನೋಡಿ, ನಾನೀಗ ಕುಕ್ಕರ್ನ ಬಿಸಿಗೆ ಇಟ್ಟಿದ್ದೇನೆ. ಸೊ ಇದಕ್ಕೆ ಉಂಟಲ್ಲ ನೀರು ಹಾಕಬೇಕು. ಅದರ ನಂತರ ಅಕ್ಕಿ ಹಾಕಿ ಮತ್ತು ನಾವೇನು ಮಿಕ್ಸ್ ಮಾಡಿದ್ದೇವಲ್ಲ ಮೆಂತೆ ಮತ್ತು ಬೆಲ್ಲ ಮತ್ತು ತೆಂಗಿನಕಾಯಿ ತುರಿ ಅದಷ್ಟು ಸಹ ಹಾಕಿ ಎರಡು ವಿಸಿಲ್ ತೆಗಿಬೇಕು ಆಯಿತಾ. ಮತ್ತು ಇದಕ್ಕೆ ಉಂಟಲ್ಲ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ನೆಕ್ಸ್ಟ್ ಒಮ್ ಒಂದು ಸರಿ ಮಿಕ್ಸ್ ಮಾಡಿದರೆ ಸಾಕು. ನೋಡಿ, ನಮ್ಮ ಮೆಂತೆ ಗಂಜಿ ರೆಡಿ ಆಯಿತು. ಅದಕ್ಕೆ ಸ್ವಲ್ಪ ತುಪ್ಪ ಹಾಕಬೇಕು ಆಯಿತಾ. ಈ ಬಿಸಿ ಬಿಸಿ ಮೆಂತೆ ಗಂಜಿಗೆ ಉಂಟಲ್ಲ ತುಪ್ಪ ಹಾಕಿ ತಿಂದರೆ ಉಂಟಲ್ಲ ಆಹಾ ಸೂಪರಾಗಿ ಆಗ್ತದೆ. ಸೊ ಟ್ರೈ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ. Okay, and then take care, bye bye.